ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Rani Chennamma University Belagavi B Com fourth semester Advanced Corporate Accounting, so previous year question paper two thousand twenty three ಕೆಲವೊಂದಷ್ಟು ಕ್ವಶನ್ಸನ್ನು ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಸಾಲ್ವ್ ಮಾಡಿದ್ದೇನೆ. ಸೊ ಇವಾಗ ಕೂಡ ಕೆಲವೊಂದಷ್ಟು ಕ್ವಶನ್ಸನ್ನು ಸಾಲ್ವ್ ಮಾಡೋಣ. ಸೊ ಇದು ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ಕೂಡ ಇದು ಹೆಲ್ಪ್ ಆಗುತ್ತೆ. ಓಕೆ, ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon. ನಮ್ಮ ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಓಕೆ, ಇವತ್ತೇ ಕ್ಲಾಸ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಿನಿ ಅಂದರೆ ಇವತ್ತೇ ನೀವು ನೋಡ್ಬೋದು. ಸೊ ಇವೆಲ್ಲ ಇಂಪಾರ್ಟೆಂಟ್ ಕ್ಲಾಸ್ಗಳು. ಸೊ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ. ಸೊ ಹಾಗಾದರೆ ಆಲ್ರೆಡಿ ನಾನು ನಿಮಗೆ ಪ್ರೀವಿಯಸ್ ಕ್ಲಾಸಲ್ಲಿ ಟೂ ಮಾರ್ಕ್ಸ್ ಕ್ವಶನ್ಸನ್ನು ಸಾಲ್ವ್ ಮಾಡಿದ್ದೇನೆ. ನೆಕ್ಸ್ಟು ಫೈವ್ ಮಾರ್ಕ್ಸ್ ಕ್ವಶನ್ಸನ್ನು ಸಾಲ್ವ್ ಮಾಡಿದ್ದೇನೆ. ಸೊ ಇದು ಫೈವ್ ಮಾರ್ಕ್ಸ್ ಕ್ವಶನ್ಸಲ್ಲಿ ಎಲ್ಲ ನಿಮಗೆ ಥಿಯರಿ ಕ್ವಶನ್ಸ್ ಇದ್ದು, ಸೊ ಇವಾಗ ಒಂದು ಪ್ರಾಬ್ಲಮೆಟಿಕ್ಸ್ ಕ್ವಶನ್ಸ್ ಇದೆ ನೋಡಿರಿ. ಸೊ ಕ್ವಶನ್ ನಂಬರ್ ಫೋರ್ ಅಂತಿದೆಯಲ್ಲ, ನಾನು ನಿಮ್ಗೆ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೇನೆ. ಕ್ವಶನ್ ನಂಬರ್ ಫೋರ್ ಇದೆ, ಪ್ರಾಬ್ಲಮೆಟಿಕ್ ಕ್ವಶನ್ ಇದೆ. ಸೊ ಅದನ್ನ ಸಾಲ್ವ್ ಮಾಡೋಣ. ಸೊ ಇವಾಗ ನೋಡಿರಿ, the Kumar Company Limited redeem its preference shares amounting to rupees two lakh ಅಂದರೆ ಎರಡು ಲಕ್ಷ, a premium of ten percent. For this purpose it issued five thousand equity shares of rupees twenty each. A premium a premium of four per share. The company had the company had balance of rupees eight thousand. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ ಇವ, eight thousand in general reserve account, rupees fifty thousand in profit and loss credit balance and bank balance rupees bank balance of rupees one lakh forty thousand. Draft the journal entries to record the above transactions ಅಂತ ಹೇಳ್ತಾರೆ. ಸೊ ಇದು ಕ್ವಶನ್ ಎಕ್ಸಾಮ್ದಲ್ಲಿ ನಿಮಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಫೈವ್ ಮಾರ್ಕ್ಸಿಗೆ ಕೇಳಿದ್ದಾರೆ. ಸಿಂಪಲ್ ಏನು ಮಾಡೋದಿದೆ, ನೀವು ಭಾಳ ಏನು ಜರ್ನಲ್ ಎಂಟ್ರೀಸ್ ಇಲ್ಲ, ಎಷ್ಟು ಜರ್ನಲ್ ಎಂಟ್ರಿ ಬರ್ತವೆ ನೋಡೋಣ. ಸೊ ಜಸ್ಟ್ ಅವ್ನ ಜರ್ನಲ್ ಎಂಟ್ರಿ ಮೆನ್ಷನ್ ಮಾಡಿದ್ರೆ ನಿಮಗೆ ಫೈವ್ ಮಾರ್ಕ್ಸ್ಗೆ ಫೈವ್ ಮಾರ್ಕ್ಸ್ ಎಕ್ಸಾಕ್ಟ್ ನಿಮಗೆ ಸಿಗುತ್ತೆ. ಸೊ ಇವಾಗ ಇದು ಈ ಥರ ಕ್ವಶನ್ಸ್ ಇದೆ ಏನಿದೆ ಅಲ್ಲ, ಸೊ ನಾನು ನಿಮಗೆ ಒಂದು ಸಿಂಪಲ್ ಆಗಿ ಒಂದು ಈಸಿ ಟ್ರಿಕ್ ಹೇಳ್ತೇನೆ. ಸೊ ಜಸ್ಟ್ ನೀವು ಇದನ್ನು ಫಾಲೋ ಅಪ್ ಮಾಡಿರಿ. ಈ ಯೂನಿಟ್ ಮೇಲೆ ಯಾವುದೇ ಕ್ವಶನ್ಸ್ ನೀವು ಕೇಳಿದ್ರು ಕೂಡ ಇದೇ ನೀವು ಫಾಲೋ ಅಪ್ ಮಾಡಿದ್ರು ನಡೀತೆ. ಅಂದ್ರೆ ಈ ಥರ ಸಾಲ್ವ್ ಮಾಡುವ ಒಂದು ವೇ ನೀವು ಫೈಂಡ್ ಔಟ್ ಮಾಡ್ಕೋಬೇಕು. ಸೊ ಇವಾಗ ನಾನು ನಿಮಗೆ ಜಸ್ಟ್ ಒಂದು ರಫ್ ಆಗಿ ಒಂದು ಇದನ್ನು ತೋರಿಸ್ತಂತೆ, ರಫ್ ಆಗಿ ಒಂದು ಹಂಗೆ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಈಗ ಈ ಥರ ಒಂದು ಏನು ಮಾಡಿರಿ, ಒಂದು ಚಾರ್ಟ್ ಡಿಸ್ಪ್ಲೇ ಮಾಡ್ಕೋಬೇಕಾ.
ಈ ಥರ ಅಂದರೆ ಚಾರ್ಟ್ ವೈಸ್ ನಿಮ್ಗೆ ಹೇಳ್ತೇನೆ ನೋಡ್ರಿ, ಅಂದರೆ ನಿಮ್ಗೆ ಜಾಸ್ತಿ ಅಂಡರ್ಸ್ಟ್ಯಾ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಇವಾಗ ಈ ಈ ಥರ ಒಂದು ಚಾರ್ಟ್ ಹಾಕಬೇಕು ಹಾಗೆ ರಫ್ಲಿ. ಸೊ ಎಕ್ಸಾಕ್ಟ್ ಕರೆಕ್ಟ್ ಆನ್ಸರ್ ಬರುತ್ತೆ ನೋಡ್ರಿ ಈಗ. ಸೊ ಫಸ್ಟ್ ಏನು ಮಾಡಬೇಕಂದ್ರೆ ಈಗ ನೋಡ್ರಿ, Preference shares amounting to rupees ಎಷ್ಟಿದೆ ಅಂತ ಹೇಳ್ತಾರೆ. ರಿಡೀಮ್ ಮಾಡಬೇಕಾಗಿರುವಂಥ preference shares two lakh rupees ಇದೆ. ಪ್ರೀಮಿಯಮ ಟೆನ್ ಪರ್ಸೆಂಟ್ ಅಂತ ಹೇಳ್ತಾರೆ. ಅಂದರೆ ಟೂ ಲ್ಯಾಕ ಕ್ಯಾಪಿಟಲ್ ಇದೆ, ಅದ್ರ ಮೇಲೆ ಪ್ರೀಮಿಯಮ್ ಎಷ್ಟು ಪರ್ಸೆಂಟ್ ಕೊಡಬೇಕಂತ ಹೇಳ್ತಾರೆ, ಟೆನ್ ಪರ್ಸೆಂಟ್ ಕೊಡಬೇಕಂತ ಹೇಳ್ತಾರೆ. ಅಂದರೆ preference shares redeemable preference shares ಆಗಬೇಕಾದ್ರೆ ಈಗ ಟೂ ಲ್ಯಾಕ ಫಸ್ಟ್ ಏನು ಮಾಡ್ಬೇಕು, ಅವರಿಗೆ ಕ್ಯಾಪಿಟಲ್ ಕೊಡಬೇಕು, ಪ್ಲಸ್ ಪ್ರೀಮಿಯಮ್ ಎಷ್ಟು ಪರ್ಸೆಂಟ್ ಇದೆ, ಟೆನ್ ಪರ್ಸೆಂಟ್ ಇದೆ ಅಂತ ಹೇಳ್ತಾರೆ. ಪ್ರೀಮಿಯಮ ಟೆನ್ ಪರ್ಸೆಂಟ್ ಇದೆ ಅಂದರೆ ನೀವೇನು ಮಾಡಬೇಕಂದ್ರೆ ಈಗ ಒಂದು ಸೈಡ್ ನೋಡ್ರಿ ಒಂದು ಸೆಕೆಂಡ, ಈಗ two lakh into ten divided by hundred ಮಾಡ್ಕೋಬೇಕು. ಸೊ ಇವಾಗ ಎಷ್ಟು ಬರುತ್ತೆ ಅದರ ಪ್ರೈಸ, ಟ್ವೆಂಟಿ ತೌಸಂಡ್ ಬರುತ್ತೆ. ಓಕೆ, ಟೆನ್ ಪರ್ಸೆಂಟ್ ಮಾಡಿದ್ರೆ ಟ್ವೆಂಟಿ ತೌಸಂಡ್ ಬರುತ್ತೆ. ಸೊ ಇಲ್ಲಿ ಏನು ಮಾಡ್ರಿ ನೀವು ಮೆನ್ಷನ್ ಮಾಡಿರಿ, ಈ ಸೈಡ ಕ್ಯಾಪಿಟಲ್ ಅಂತ ಹೇಳಿ ಮೆನ್ಷನ್ ಮಾಡಿರಿ, ಕ್ಯಾಪಿಟಲ್. ಸೊ ಈ ಸೈಡ ಕ್ಯಾಪಿಟಲ್ ಅಂತ ಹೇಳಿ ಮೆನ್ಷನ್ ಮಾಡಿರಿ. You have to mention in this side premium ಅಂತೇಳಿ ಮೆನ್ಷನ್ ಮಾಡಿರಿ, ಪ್ರೀಮಿಯಮ್ ಅಂತೇಳಿ ಮೆನ್ಷನ್ ಮಾಡಿರಿ. ಒನ್ ಸೈಡ ಕ್ಯಾಪಿಟಲ್ ಅಂತೇಳಿ ಮೆನ್ಷನ್ ಮಾಡಿರಿ, ಅನದರ್ ಸೈಡ ಪ್ರೀಮಿಯಮ್ ಅಂತೇಳಿ ಮೆನ್ಷನ್ ಮಾಡಬೇಕು. ಸೊ ಇವಾಗ ಜಸ್ಟ್ ಏನಿಲ್ಲ, ಸಿಂಪಲ್. ಈಗ ನೀವು ಕಂಡೀಷನ್ಸ್ ಎಲ್ಲ ನೋಡಿದ್ದೀರ. ಸೊ ಈಗ ರಿಡಮ್ಷನ್ ಆಫ್ ಪ್ರಿಫರೆನ್ಸ್ ಶೇರ್ಸ್ ನಾವು ರಿಡೀಮ್ ಮಾಡಬೇಕಾದ್ರೆ ಸೊ ನೀವು ಏನು ಯೂಸ್ ಮಾಡ್ಕೋಬೇಕಂದ್ರೆ ಕಂಪ್ನಿಯಲ್ಲಿ ಇರುವಂಥ ಓಲ್ಡ್ ಪ್ರಾಫಿಟ್, ಹಿಂದಿನ ಪ್ರಾಫಿಟ್ ಕೂಡ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಜನರಲ್ ರಿಸರ್ವ್ ಇರ್ಬೋದು. ಸೊ ನಾ ನಿಮ್ಗೆ ಮತ್ತೀಗ ಡಿಟೇಲಾಗಿ ಹೇಳ್ತೇನೆ, ಸೊ ಯಾವ ಈ ಥರ ಯೂಸ್ ಮಾಡ್ಕೋಬೇಕಂತೇಳಿ. ಸೊ ಇಲ್ಲಿ ಇಲ್ಲಿ ನೋಡಿರಿ. ಸೊ ಇವಾಗ ಪ್ರಾಬ್ಲಮ್ಸ್ ವೈಸ್ ಹೋಗೋಣ, ಪ್ರಾಬ್ಲಮ್ ಯಾವ ಥರ ಇದೆ ಅದರ ಪ್ರಕಾರ ನಾವು ಹೋಗೋಣ. ಸೊ ಕ್ಯಾಪಿಟಲ್ ಎಷ್ಟು ನಾವು ರಿಡೀಮ್ ಮಾಡಿ ಕೊಡ್ಬೇಕ್ರಿ, ಇಲ್ಲಿ ಟೂ ಲ್ಯಾಕ್ ರಿಡೀಮ್ ಮಾಡಿ ಕೊಡಬೇಕು. ಅಂದರೆ ಅದ ಕ್ಯಾಪಿಟಲ ಟೂ ಲ್ಯಾಕ ರಿಡೀಮ್ ಮಾಡಿ ಕೊಡಬೇಕು. ನೆಕ್ಸ್ಟ್ ಪ್ರೀಮಿಯಮ್ ಎಷ್ಟು ರಿಡೀಮ್ ಮಾಡಿ ಕೊಡ್ಬೇಕು ನಾವು, ಟ್ವೆಂಟಿ ತೌಸಂಡ ಪ್ರೀಮಿಯಮ್ ರಿಡೀಮ್ ಮಾಡಿ ಕೊಡಬೇಕು. ಎಷ್ಟು ನಮ್ಗೆ ಕ್ವಶನ್ಸಲ್ಲಿ ಕೊಟ್ಟಿದ್ದಾರೆ, ಕ್ವಶನಲ್ಲಿ ಎಷ್ಟಿದೆ ಅಲ್ಲ. ಸೊ ಎಷ್ಟು ಅಬ್ಸರ್ವ್ ಮಾಡಿರಿ. ಇದನ್ನು ನಾವು ರಿಡೀಮ್ ಮಾಡಬೇಕಾದ್ರೆ ಯಾವ ಥರ ಅರೇಂಜ್ಮೆಂಟ್ ಮಾಡಬೇಕು, ಕ್ಯಾಶ್ ಯಾವ ಥರ ಅರೇಂಜ್ಮೆಂಟ್ ಮಾಡ್ತಾರೆ ಅಂದರೆ ಅವರಾಗೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. First in this purpose it issued five thousand equity shares of rupees twenty each ಅಂತ ಹೇಳ್ತಾರೆ. ಅಂದರೆ ಫೈವ್ ತೌಸಂಡ್ ಐದು ಸಾವಿರ ಇಕ್ವಿಟಿ ಶೇರ್ಸ ಟ್ವೆಂಟಿ ಈಚ್ದಂಗೆ ನ್ಯೂ ಇಶ್ಯೂ ಮಾಡ್ತಾರೋ ಅಂತ ಹೇಳ್ತಾರೆ. ಅಂದರೆ ಇದನ್ನು ರಿಡೀಮ್ ಮಾಡಿ ಕೊಡಬೇಕಲ್ಲ, ಸೊ ಅವು ಕ್ಯಾಪಿಟಲ್ ಸಂಬಂಧ issue of new equity shares five thousand equity shares at rupees twenty each ಅಂತ ಹೇಳ್ತಾರೆ.
ಪ್ಲಸ್ ಅದ್ರ ಜೋಡಿ premium of rupees four per share ಅಂತ ಹೇಳ್ತಾರೆ. ಅಂದರೆ ಎಷ್ಟು ಶೇರ್ಸ್ ಇದಾವೆ ಇಲ್ಲಿ? ಫೈವ್ ತೌಸಂಡ್ ಶೇರ್ಸ್ ಇದಾವೆ, ಇಂಟು ಫೋರ್ ರುಪೀಸ್ ಹಂಗೆ ಮಾಡಬೇಕು. ಅಂದರೆ ಎಷ್ಟಾಗುತ್ತೆ ಅಂದರೆ ಟ್ವೆಂಟಿ ತೌಸಂಡ್ ಆಗುತ್ತೆ. ಸೊ ಅಂದರೆ ಟ್ವೆಂಟಿ ತೌಸಂಡ ಪ್ರೀಮಿಯಮ್ ಆಗುತ್ತೆ. ಸೊ ಅದನ್ನೆಲ್ಲ ನೋಡೋಣ ಈಗ. ಸೊ ಜಸ್ಟ್ ನೀವು ಲೈನ್ ಅಬ್ಸರ್ವ್ ಮಾಡಿರಿ. ಸೊ ಈಗ ಏನು ಮಾಡಬೇಕಂದ್ರೆ ಫಸ್ಟ್ ಇಲ್ಲಿ ಟೂ ಲ್ಯಾಕ ಕ್ಯಾಪಿಟಲ್ ರಿಡಮ್ಷನ್ ಮಾಡ್ಬೇಕಾದ್ರೆ ಒಂದು ಸೈಡ್ ಇಲ್ಲಿ ಏನು ತೋರಿ, ಫ್ರೆಶ್ ಇಶ್ಯೂ ಅಂತ ಹೇಳಿ ತಗೋ ತೊಗೋಬೇಕು. ಫ್ರೆಶ್ ಇಶ್ಯೂ ಒಂದು ಸೈಡ ಫ್ರೆಶ್ ಇಶ್ಯೂ ಅಂತ ತಗೋರಿ, ಒಂದು ಸೈಡ ಡಿವೈಸೇಬಲ್ ಪ್ರಾಫಿಟ್ ಅಂತೇಳಿ ತೊಗೋಬೇಕು. ಡಿವೈಸೇಬಲ್ ಪ್ರಾಫಿಟ್ ಅಂತೇಳಿ ಒಂದು ಸೈಡ್ ತೊಗೋರಿ. ಸೊ ಇಲ್ಲೂ ಕೂಡ ಏನು ಮಾಡಬೇಕು, ಇಲ್ಲಿ ಸೆಕ್ಯೂರಿಟಿ ಪ್ರೀಮಿಯಮ್ ಅಂತ ಹೇಳಿ ತೊಗೋಬೇಕು. ಸೊ ಇವನ್ನೆಲ್ಲ ನೀವು ನೋಟ್ ಮಾಡ್ಕೊರಿ. ನೆಕ್ಸ್ಟ್ ಈ ಸೈಡ್ ಏನು ತಗೋರಿ, ಇದು ಕೂಡ ಡಿವೈಸೇಬಲ್ ಪ್ರಾಫಿಟ್ ಅಂತೇಳಿ ಮೆನ್ಷನ್ ಮಾಡಿರಿ. ಸೊ ಒನ್ಸ್ ಅಗೇನ್ ಇನ್ನೊಮ್ಮೆ ಸ್ವಲ್ಪ ಇದು ಏನಾಗ್ಬೋದು, ಪ್ರಾಬ್ಲಮ್ ಒಂದು ಸ್ವಲ್ಪ ಲೆಂದಿ ಆಗುತ್ತೆ, ಅಂದರೆ ಡ್ಯೂರೇಷನ ಜಾಸ್ತಿ ಆಗುತ್ತೆ, ಟೈಮಿಂಗ ಜಾಸ್ತಿ ಆಗುತ್ತೆ, ಬಟ ನಿಮಗೆ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಒಮ್ಮೆ ನೀವು ಒಂದು ಪ ಈ ಒಂದು ಪ್ರಾಬ್ಲಮ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಅಂದರೆ ಸೊ ಆಟೋಮೆಟಿಕಲಿ ಮುಂದೆ ಯಾವುದೇ ಪ್ರಾಬ್ಲಮ್ ಇದ್ರೂ ನೀವು ಈಸಿಯಾಗಿ ಸಾಲ್ವ್ ಮಾಡ್ತೀರ. ಸೊ ಓಕೆ, ಸೊ ಈಗ ಫ್ರೆಶ್ ಇಶ್ಯೂ ಇದೆ, ಇದು ಡಿವೈಸೇಬಲ್ ಪ್ರಾಫಿಟ, ಇಲ್ಲಿ ಸೆಕ್ಯೂರಿಟಿ ಪ್ರೀಮಿಯಮ, ಇದು ಡಿವೈಸೇಬಲ್ ಪ್ರಾಫಿಟ್, ಈ ಥರ ನೀವು ಮೆನ್ಷನ್ ಮಾಡಬೇಕು. ಓಕೆ, ಇವಾಗ ನೋಡ್ರಿ, ಫ್ರೆಶ್ ಇಶ್ಯೂ ಎಷ್ಟು ಮಾಡಿದ್ದಾರೆ ಪ್ರಾಬ್ಲಮ್ದಲ್ಲಿ? Fresh issue five thousand equity shares issue ಮಾಡಿದ್ದಾರೆ ಅಂತ ಹೇಳ್ತಾರೆ. Issued five thousand equity shares of rupees twenty each, ಅಂದರೆ ಟ್ವೆಂಟಿ ಈಚ್ದಂಗೆ ಫೈವ್ ತೌಸಂಡ್ ಇಕ್ವಿಟಿ ಶೇರ್ಸ ಇಶ್ಯೂ ಮಾಡಿದಾರೆ ಅಂತ ಹೇಳ್ತಾರೆ. ಅಂದರೆ ಅದನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಫೈವ್ ತೌಸಂಡ್ ಇಂಟು ಟ್ವೆಂಟಿ ಮಾಡಿದಾಗ ಎಷ್ಟು ಬರುತ್ತೆ ಅಂದರೆ ಒನ್ ಲ್ಯಾಕ್ ರುಪೀಸ್ ಬರುತ್ತೆ. ಒನ್ ಲ್ಯಾಕ್ ರುಪೀಸ್ ಬರುತ್ತೆ. ಒನ್ ಲ್ಯಾಕ ಕ್ಯಾಪಿಟಲ್ ಆಯಿತು. ನೆಕ್ಸ್ಟ್ ಪ್ರೀಮಿಯಮ್ ಅದಕ್ಕೆ ಎಷ್ಟು ಇಶ್ಯೂ ಮಾಡಿದಾರೆ ಅಂತ ಹೇಳ್ತಾರೆ ಅವರ. ಪ್ರೀಮಿಯಮ ಎಷ್ಟು ಶೇರ್ಸ್ ಇದಾವಲ್ಲ ಅದಕ್ಕೆ five thousand into four rupees ಇಲ್ಲಿ ಹೇಳಿದಾರೆ ನೋಡ್ರಿ, ಅಬ್ಸರ್ವ್ ಮಾಡಿರಿ. ಸೊ ಇಲ್ಲಿ ಏನು ಮಾಡಿದ್ದಾರೆ ಇಲ್ಲಿ ನೋಡ್ರಿ, twenty each five thousand equity ಶೇರ್ಸ್ಗೆ at rupees twenty each, premium of rupees four per share ಅಂತ ಹೇಳ್ತಾರೆ. ಪ್ರೀಮಿಯಮ್ ಆಟ್ ರುಪೀಸ್ ಎಷ್ಟಿದೆ, ರುಪೀಸ್ ಇಶ್ಯೂ ಮಾಡಿದ್ದು ಅಂದರೆ ನ್ಯೂ ಇಶ್ಯೂ ಆಫ್ ಶೇರ್ಸ್ ಇವು ರುಪಿ ಅಂದರೆ ಈಗ ಫೈವ್ ತೌಸಂಡ್ ಶೇರ್ಸ್ಗೆ ಪ್ರೀಮಿಯಮ್ ಎಷ್ಟು ಕಲೆಕ್ಟ್ ಮಾಡ್ತಾರತ್ತವ್ರ, ಫೋರ್ ರುಪೀಸ್ ಹಂಗೆ ಕಲೆಕ್ಟ್ ಮಾಡ್ತಾರತ್ತ. ಅಂದರೆ ಇದು ಪ್ರೀಮಿಯಮ್ ಪ್ರೀಮಿಯಮ್ದು ವ್ಯಾಲ್ಯೂ ಇದೆ. ಸೊ ಎಷ್ಟಾಯ್ತಿದೆ, ಟ್ವೆಂಟಿ ತೌಸಂಡ್ ಆಯ್ತಲ್ಲ, ಟ್ವೆಂಟಿ ತೌಸಂಡ್ ಆಯಿತು. ಓಕೆ, ಸೊ ಈ ಥರ. ಸೊ ಇವಾಗ ನೋಡ್ರಿ, ಇನ್ನು ಇಂಪಾರ್ಟೆಂಟ ಪ್ರಾಬ್ಲಮ್ದಲ್ಲಿ ಏನು ಇಂಪಾರ್ಟೆಂಟಪ್ಪ ಅಂದರೆ ಈ ಥರ ಇಶ್ಯೂ ಮಾಡಿದ್ದು. ಸೊ ಇವಾಗ ಇಲ್ಲೊಂದು ಅಬ್ಸರ್ವ್ ಮಾಡ್ರಿ ನೀವು.
ಸೊ ಈಗ ನಾವು ಕ್ಯಾಪಿಟಲ್ ರಿಡಮ್ಷನ್ ಎಷ್ಟು ಮಾಡಬೇಕು? ಟೂ ಲ್ಯಾಕ್ ರುಪೀಸ್ ಮಾಡಬೇಕು, ಎರಡು ಲಕ್ಷ ಕ್ಯಾಪಿಟಲ್ ರಿಡಮ್ಷನ್ ಮಾಡಬೇಕು. ಬಟ್ ಫ್ರೆಶ್ ಇಶ್ಯೂ ಮಾಡೋದ್ರಿಂದ ಎಷ್ಟಾಗಿದೆ ಅಮೌಂಟು? ಕಲೆಕ್ ಕಲೆಕ್ಷನ್ ಎಷ್ಟಾಗಿದೆ? One lakh rupees capital collection ಆಗಿದೆ, ಪ್ರೀಮಿಯಮ ಟ್ವೆಂಟಿ ತೌಸಂಡ್ ಕಲೆಕ್ಷನ್ ಆಗಿದೆ. ಸೊ ನಾನು ನಿಮಗೆ ಈ ಚಾರ್ಟ್ ಯಾಕೆ ಹಾಕಿದ್ದೀನಿ ಅನ್ನೋದೇ ಸೊ ಇವಾಗ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿರಿ, ಕ್ಯಾಪಿಟಲ್ ರಿಡಮ್ಷನ್ ಮಾಡಬೇಕಾದ್ರೆ ರೂಲ್ ಇದೆ. Actually redemption of preference shares ಮಾಡಬೇಕಾದ್ರೆ ಸೊ ಕೆಲವೊಂದಷ್ಟು ರೂಲ್ಸ ರೆಗ್ಯುಲೇಷನ್ಸ ಫಾಲೋ ಅಪ್ ಮಾಡಬೇಕಾಗುತ್ತೆ. ಸೊ ಇವಾಗ ಈಗ ಕ್ಯಾಪಿಟಲ್ ರಿಡಮ್ಷನ್ ಮಾಡ್ಬೇಕಾದ್ರೆ ಒಂದು ಎರಡೇ ವೇ ನಿಮಗೆ. ಒಂದು ವೇ ಏನಂದರೆ, you have to first ಏನು ಮಾಡ್ಬೇಕು ನೀವು? Fresh issue of shares, fresh issue of equity shares ಏನು ಮಾಡ್ಬೇಕು ನೀವು? ಫ್ರೆಶ್ ಹೊಸದಾಗಿ ಇಶ್ಯೂ ಮಾಡಬೇಕು, ಪಬ್ಲಿಕ್ಕಿಗೆ ಇಶ್ಯೂ ಮಾಡಬೇಕು. ಇಲ್ಲಪ್ಪ ಅಂತಂದರೆ ಏನು ಮಾಡಬೇಕಂದ್ರೆ ಡಿವೈಸಬಲ್ ಪ್ರಾಫಿಟ್, ಹಿಂದೆ ಇರುವಂಥ ಪ್ರಾಫಿಟ್ ಕೂಡ ಯೂಸ್ ಮಾಡಬೇಕು. ಜನರಲ್ ರಿಸರ್ವ್ ಆಗಿರ್ಬೋದು, ಪ್ರಾಫಿಟ್ ಆಗಿರ್ಬೋದು. ಸೊ ನೆಕ್ಸ್ಟ್ ಇದು condition for the capital redemption of preference shares. ಇದು ಕ್ಯಾಪಿಟಲ್ ರಿಡಮ್ಷನ್ ಮಾಡಬೇಕಾದ್ರೆ. ನೆಕ್ಸ್ಟ್ ಇನ್ನೊಂದು ಅನದರ್ ಕಂಡೀಷನ್ ಏನಂದರೆ, ಪ್ರೀಮಿಯಮ್ ರಿಡಮ್ಷನ್ ಮಾಡಬೇಕಾದ್ರೆ you have to follow security premium. Security premium ಏನಿರುತ್ತಲ್ಲ, so ಅದರಿಂದ ಮಾತ್ರ ಪ್ರೀಮಿಯಮ್ ರಿಡಮ್ಷನ್ ಮಾಡಬೇಕು. ನೆಕ್ಸ್ಟ್ ಇನ್ನೊಂದು ಡಿವೈಸಬಲ್ ಪ್ರಾಫಿಟ್ದಿಂದ ಕೂಡ ಪ್ರೀಮಿಯಮ ರಿಡಮ್ಷನ್ ಮಾಡಬೇಕು. ಸೊ ಈ ಥರ ಸಿಚುವೇಶನ್ಸ್ ಇವ. ನೆಕ್ಸ್ಟ್ ಇವ ಕಂಡೀಷನ್ಸ್ ಕೂಡ. ಸೊ ನಿಮ್ಗೆ ಪಾಯ್ ಮಾಡಿಸಿ ಕೇಳ್ತಾರಲ್ಲ, condition for redemption of preference shares ಅಂತೇಳಿ. ಸೊ ಇವು ಕೂಡ ಕಂಡೀಷನ್ಸ್ ಅದ್ರದ. ಸೊ ಇವಾಗ ನಮಗೆ ಪ್ರಾಫಿಟ್ ಇಲ್ಲಿ ಎಷ್ಟು ಇನ್ನೂ ಬೇಕಾಯಿತು? ಇನ್ನೂ one lakh one lakh rupees actually. ಈಗ ಕ್ಯಾಪಿಟಲ್ ರಿಡಮ್ಷನ್ ಮಾಡಬೇಕಾದ್ರೆ ಫ್ರೆಶ್ ಇಶ್ಯೂದಿಂದ ಒನ್ ಲ್ಯಾಕ್ ರುಪೀಸ್ ಅಷ್ಟೇ ಕಲೆಕ್ಟ್ ಆಗಿದೆ, ಇನ್ನೂ ಒನ್ ಲ್ಯಾಕ ನಮಗೆ ಬೇಕಾಗಿದೆ. ಇಲ್ಲಿ ಟ್ವೆಂಟಿ ತೌಸಂಡ ಇದನ್ನು ಕೊಡ್ಬೋದು ನಾವು. ಓಕೆ, ಸೊ ಇಲ್ಲಿ ಫ್ರೆಶ್ ಇಶ್ಯೂ ಕ್ಯಾಪಿಟಲ್ದಾಗಿಂದ ಟ್ವೆಂಟಿ ತೌಸಂಡ್ ಕೊಡಬಾರ್ದು ನೀವು, ಅದರಲ್ಲಿ ಆ್ಯಕ್ಚುಲಿ ಪ್ರೀಮಿಯಮ್ದಾಗಿಂದ ಮಾತ್ರ ಕೊಡಬೇಕು. ಸೊ ಈ ಥರ ಫಾಲೋ ಅಪ್ ಮಾಡಬೇಕು. ಸೊ ಇವಾಗ ನೋಡಿರಿ, ಜಸ್ಟ್ ಅಬ್ಸರ್ವ್ ಮಾಡ್ಕೋತ ಹೋಗ್ರಿ. ಸೊ ಇವಾಗ ಇಲ್ಲಿ ಹೇಳಿದಾರೆ ನೋಡ್ರಿ ಪ್ರಾಬ್ಲಮ್ದಲ್ಲಿ, company had balance of rupees eight thousand eight thousand in general reserve account, rupees fifty thousand in profit and law profit and loss credit balance and bank balance of rupees one lakh forty thousand ಅಂತ ಹೇಳ್ತಾರೆ. ಬಟ್ ಆ್ಯಕ್ಚುಲಿ ರೂಲ್ ಪ್ರಕಾರ ಏನು ಮಾಡಬೇಕಂದ್ರೆ, ಸೊ ಇಲ್ಲಿ ಇನ್ನೊಂದು ಹೇಳ್ತೇನೆ ನೋಡಿರಿ, ನೀವು ಯಾವಾಗಲೂ ರಿಡಮ್ಷನ್ ಆಫ್ ಪ್ರಿಫರೆನ್ಸ್ ಶೇರ್ಸ್ ಮಾಡುವಾಗ ಸೊ ಈ ಒಂದು ಡಿವೈಸೇಬಲ್ ಪ್ರಾಫಿಟ್, ಸೊ ಈಗೇನು ಕೊಟ್ಟಿದ್ದಾರಲ್ಲ ಯಾವುದಿದೆ ಸೊ ಇದು ಜನರಲ್ ರಿಸರ್ವ್ ಆಯಿತು, general reserve, profit and loss account. So ಇವೆಲ್ಲ ಡಿವೈಸೇಬಲ್ ಪ್ರಾಫಿಟ್ ಅಂತಾರೆ ಇವಕ್ಕೆ. ಸೊ ಅಂದರೆ ಇದ್ರ ಇದರಲ್ಲಿನೇ ತೊಗೋಬೇಕು ನೀವು. ಸೊ ಇನ್ನೊಂದು ನೋಡಿರಿ, ಇದನ್ನೊಂದು ಪಾಯಿಂಟ್ಸ್ ನೀವು ನೋಟ್ ಮಾಡಿ ಇಟ್ಕೋರಿ, ಇವು ಭಾಳ important. So profit available for dividend, profit not available for dividend. ಅಂದರೆ ಡಿವೈಸೇಬಲ್ ಪ್ರಾಫಿಟದಲ್ಲಿ ನೀವು ಏನು ತೊಗೋತಿರ್ತಾರಲ್ಲ, ಸೊ ಯಾವ್ಯಾವ ಪ್ರಾಫಿಟದಲ್ಲಿ ಯಾವ್ಯಾವ ತೊಗೋಬೇಕಂದ್ರೆ ಡಿವೈಸಬಲ್ ಪ್ರಾಫಿಟ್ ಅಂತೇಳಿ ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ ಇದ್ದರೆ ತೊಗೋಬೇಕು, ಬ್ಯಾಲೆನ್ಸ್ ಇದ್ದರೆ ಜನರಲ್ ರಿಸರ್ವ್ ಬ್ಯಾಲೆನ್ಸ್ ಇದ್ದರೆ ತೆಗೆದುಕೊಳ್ಬೇಕು, ರಿಸರ್ವ್ ಫಂಡ್ ಬ್ಯಾಲೆನ್ಸ್ ಇದ್ದರೆ ನಾವು ರಿಡಮ್ಷನ್ ಮಾಡ್ಬೋದು, ಪ್ರಿಫರೆನ್ಸ್ ಶೇರ್ಸ್ ಎಲ್ಲ ರಿಡಮ್ಷನ್ ಮಾಡ್ಬೋದು ನಾವು ಇದರಿಂದ. ಡಿವಿಡೆಂಡ್ ಏ ಈಕ್ವಲೈಸೇಷನ್ ಫಂಡ್ದಿಂದ ರಿಡಮ್ಷನ್ ಮಾಡ್ಬೋದು, ಇನ್ಶೂರೆನ್ಸ್ ಫಂಡ್ದಿಂದ ರಿಡಮ್ಷನ್ ಮಾಡ್ಬೋದು, ವರ್ಕ್ಮನ್ ಕಾಂಪೆನ್ಸೇಷನ್ ಕಾಂಪೆನ್ಷನ್ ಫಂಡ್ದಿಂದ ರಿಡಮ್ಷನ್ ಮಾಡ್ಬೋದು, ವಾಲಂಟ್ರಿ ಡಿಬೆಂಚರ್ ರಿಡಮ್ಷನ್ ಅಕೌಂಟ್ದಿಂದ ರಿಡಮ್ಷನ್ ಮಾಡ್ಬೋದು, ನೆಕ್ಸ್ಟ್ ವಾಲಂಟ್ರಿ ಡಿಬೆಂಚರ್ ಸಿಂಕಿಂಗ್ ಫಂಡ್ದಿಂದ ರಿಡಮ್ಷನ್ ಮಾಡ್ಬೋದು. ಅಂದರೆ ಪ್ರಾಫಿಟ್ ಇವ್ ಥರದ್ದು ಏನಾದರೂ ಬ್ಯಾಲೆನ್ಸ್ ಇತ್ತಂದರೆ ನಾವು we have to redemption of the preference shares preference shares redemption ಮಾಡ್ಬೋದು. ಬಟ್ ಇವು ಏನಾದರೂ ಪ್ರಾಬ್ಲಮ್ದಲ್ಲಿ ಕೊಟ್ಟಿದ್ರಂದರೆ ರಿಡಮ್ಷನ್ನ ಮಾಡೋಕ್ಕೆ ಬರೋದಿಲ್ಲ. ಸೊ ಯಾವ ಅಂದರೆ security premium account, for profit not available for dividend ಅಂತ ಹೇಳ್ತಾರೆ, forfeited shares, next profit prior to incorporation, next capital reserve, next one development rebate reserve. So development rebate reserve. So ಈ ಥರ ನಿಮಗೆ ಏನಾದರೂ ಪ್ರಾಬ್ಲಮ್ದಲ್ಲಿ ಕೊಟ್ರಂದರೆ ಅವನ ಪ್ರಾಫಿಟ್ ಅಂತೇಳಿ ಕನ್ಸಿಡರ್ ಮಾಡಬಾರ್ರಿ. ಸೊ ಇದರಲ್ಲಿ ನಾವು ರಿಡಮ್ಷನ್ ಮಾಡೋದಿಲ್ಲ, ಬಟ್ ಅದ್ರ ಬದಲಿ ಯಾವ ರಿಡಮ್ಷನ್ ಮಾಡ್ತೇವೆ, ಇವೆಲ್ಲ ಏನಾದರೂ ಐಟಮ್ಸ್ ಕೊಟ್ಟಿರಂದ್ರೆ ನಾವು ರಿಡಮ್ಷನ್ ಮಾಡ್ತೀವಿ. ಈಗ ನೀವು ಪ್ರಾಬ್ಲಮ್ದಲ್ಲಿ ಅಬ್ಸರ್ವ್ ಮಾಡಿರಿ, you have to observe problem. So ಪ್ರಾಬ್ಲಮ್ದಲ್ಲಿ observe ಏನು ಮಾಡಬೇಕಂದ್ರೆ ಈಗ ನೋಡಿರಿ, ನಿಮ್ಗೆ ಏಟ್ ತೌಸಂಡ್ ಜನರಲ್ ರಿಸರ್ವ್ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಅದನ್ನು ನಾವು ಡಿವೈಸಬಲ್ ಪ್ರಾಫಿಟದಲ್ಲಿ ತೊಗೋಬೋದಿಲ್ಲ ನೋಡಿರಿ, ಇಲ್ಲಿ ಏಟ್ ತೌಸಂಡ್ ತೊಗೋಬೋದಿಲ್ಲ ರೀ. Profit and loss general reserve ಇದ್ರೂ ತೊಗೋಬೋದು, ರಿಸರ್ವ್ ಫಂಡ್ದಿಂದ ತೊಗೋಬೋದು, ನೆಕ್ಸ್ಟ್ ಪ್ರಾಫಿಟ್ ಆ್ಯಂಡ್ ಲಾಸ್ ಇದ್ರೂ ಕೂಡ ತೊಗೋಬೋದು, ಪ್ರಾಫಿಟ್ ಆ್ಯಂಡ್ ಲಾಸ್ದ ಅಮೌಂಟ್ ಇದ್ರೂ ಕೂಡ ನಾವು ತೊಗೋಬೋದು. But in case bank balance ಏನಿದೆಯಲ್ಲ ಇದನ್ನು ಮಾತ್ರ ನಾವು ತೆಗೆದುಕೊಳ್ಬಾರ್ದು. ಸೊ ಅಕಾರ್ಡಿಂಗ್ ಟು ಸೊ ಇದ್ರ ಪ್ರಕಾರ ನೋಡ್ರಿ ಯಾವುದ್ರಿ, ಸೊ ಇಲ್ಲಿ ಏನಿವ ರೂಲ್ ಅದಲ್ಲ, ರೂಲ್ಸ್ ಪ್ರಕಾರ ಕಂಡೀಷನ್ಸ್ ಪ್ರಕಾರ ನೋಡ್ರೆ ನಾವು ತೆಗೆದುಕೊಳ್ಬಾರ್ದು. ಓಕೆ, ಸೊ ಇವಾಗ ಇದು ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದ್ದಾರೆ ಈ ಪ್ರಾಬ್ಲಮ. ಸೊ ಇದು ಆ್ಯಕ್ಚುಲಿ ಏನು ಆಗಬೇಕಾಗಿತ್ತಂದ್ರೆ ಇದು ನಿಮ್ಗೆ ಹೇಳ್ತೇನೆ ನೋಡ್ರಿ. ಈಗ ಈಗ ನೋಡ್ರಿ, ಫಸ್ಟ್ ನೀವೇನು ಮಾಡ್ಬೇಕಂದ್ರೆ ರಿಡಮ್ಷನ್ ಮಾಡ್ಬೇಕಾದ್ರೆ ಪ್ರಾಫಿಟ್ ಫಸ್ಟ್ ತೆಗೆದುಕೊಳ್ಬೇಕು. Profit and loss credit balance ತೆಗೆದುಕೊಳ್ರಿ. ಹಿಂಗೆ ಫಾಲೋ ಅಪ್ ಮಾಡ್ರಿ ನೀವು. Profit and loss credit balance, profit and loss credit balance ಎಷ್ಟಿದೆ? ಫಿಫ್ಟಿ ತೌಸಂಡ್ ಇದೆಯಲ್ಲ. ಓಕೆ, ನೆಕ್ಸ್ಟ್ ಏನ ಜನರಲ್ ರಿಸರ್ವ್ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ ಪ್ರಾಬ್ಲಮ್ದಲ್ಲಿ, ಜನರಲ್ ರಿಸರ್ವ್ ಎಷ್ಟು ಕೊಟ್ಟಿದ್ದಾರೆ? ಏಯ್ಟ್ ತೌಸಂಡ್ ಕೊಟ್ಟಿದ್ದಾರೆ. ಸೊ ಇದು ಏಯ್ಟ್ ತೌಸಂಡ್ ಆಗಬಾರ್ದು, ಅದು ಆ್ಯಕ್ಚುಲಿ ಅದು ಎಷ್ಟು ಆಗಬೇಕಾಗಿತ್ತು? ಏಯ್ಟಿ ತೌಸಂಡ್ ಆಗಬೇಕಾಗಿತ್ತು. ಓಕೆ, ಇದನ್ನು ನೀವು ತೆಗೆದುಕೊಳ್ಳಲೇಬೇಡ್ರಿ ಬ್ಯಾಂಕ್ ಬ್ಯಾಲೆನ್ಸ. ಇದು ಜನರಲ್ ರಿಸರ್ವ್ ಏಯ್ಟಿ ತೌಸಂಡ್ ಆಗಬೇಕಾಗಿತ್ತು, ಬಟ್ ಏಯ್ಟ್ ತೌಸಂಡ್ ಆಗಿದೆ. ಸೊ ಇದು ಒಂದು ಪ್ರಾಬ್ಲಮ್ದಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ. ಸೊ ಇಲ್ಲಿ ಸಪೋಸ್ ಇನ್ ಕೇಸ್ ಆ ಪ್ರಾಬ್ಲಮ್ ಪ್ರಕಾರ ನೀವು ಏಯ್ಟ್ ತೌಸಂಡ ತೆಗೆದುಕೊಂಡ್ರೆ ಅಂತ ತಿಳ್ಕೊರಿ. ಸೊ ಇಲ್ಲಿ ಒನ್ ಲ್ಯಾಕ್ ರುಪೀಸ್ ಇದೆ, ಮ್ಯಾಚ್ ಮಾಡೋಕೆ ಇನ್ನೂ ಎಷ್ಟಿದೆ? ಫಿಫ್ಟಿ ತೌಸಂಡ್ ಇದೆ. ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಯಿತು. ನೆಕ್ಸ್ಟ್ ಇನ್ನು ಒನ್ ಲ್ಯಾಕ್ ಇದು ಏಯ್ಟ್ ತೌಸಂಡ್ ತೆಗೆದುಕೊಂಡ್ರೆ one lakh fifty eight thousand ಆಯಿತು. ಸೊ ಇನ್ನು ರಿಮೈನಿಂಗ್ ಬ್ಯಾಲೆನ್ಸ ನಾವು ರಿಡಮ್ಷನ್ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಮತ್ತೆ ಅಗೇನ್ ನೀವು ಫ್ರೆಶ್ ಇಶ್ಯೂ ಮಾಡಬೇಕಾಗುತ್ತೆ, ಶೇರ್ಸನ್ನು ಫ್ರೆಶ್ ಇಶ್ಯೂ ಮಾಡಬೇಕಾಗುತ್ತೆ. ಸೊ ಇದು ಆ್ಯಕ್ಚುಲಿ ಎಲ್ಲ ಪ್ರಾ ಎಲ್ಲ ಪಾಯಿಂಟ್ ಆಫ್ ವ್ಯೂದಿಂದ ನೋಡಿದಾಗ ಈ ಪ್ರಾಬ್ಲಮ ಸ್ವಲ್ಪ ರಾಂಗ್ ಇದೆ ನೋಡ್ರಿ. ಇದು ಏಯ್ಟ್ ತೌಸಂಡ್ ಕೊಡೋ ಬದಲಿ ಇಲ್ಲಿ ಎಷ್ಟು ಮಾಡಬೇಕಾಗಿತ್ತು ಅವ್ರ ಏಯ್ಟಿ ತೌಸಂಡ್ ಮಾಡಬೇಕಾಗಿತ್ತು. ಓಕೆ, ಏನು ಕೊಟ್ಟಿದ್ದಾರೆ ಏನು ಪರವಾಗಿಲ್ಲ. ಸೊ ಏನು ಮಾಡ್ಬೋದು ನೀವು ಇಲ್ಲೇ ಏಯ್ಟ್ ತೌಸಂಡ್ ತೆಗೆದುಕೊಂಡ ಇನ್ನು ರಿಮೈನಿಂಗ್ ಎಷ್ಟು ಉಳಿಯುತ್ತೆ ನೋಡಿರಿ. ಇಲ್ಲಿ ಒನ್ ಒನ್ ಲ್ಯಾಕ ಇದೆ, ಫಿಫ್ಟಿ ತೌಸಂಡ್, ಇದು ಏಯ್ಟ್ ತೌಸಂಡ್ ಆಯಿತು. ಸೊ ಇನ್ನು ರಿಮೈನಿಂಗ್ ಏನು ಉಳಿತಲ್ಲ ಅದರಲ್ಲಿ ಇದನ್ನ ಕ್ಯಾಪಿಟಲ್ ಕೊಡ್ಬೋದಾಗಿತ್ತು. ಕ್ಯಾಪಿಟಲ್ ಕೊಡಬೇಕಾದ್ರೆ ಮತ್ತೆ ಅಗೇನ್ ನೀವು ಫ್ರೆಶ್ ಇಶ್ಯೂ ಮಾಡಬೇಕು. ಆಲ್ರೆಡಿ ಈಗ ಒಂದು ಸಲ ಮಾಡಿದಾರಲ್ಲ ಫ್ರೆಶ್ ಇಶ್ಯೂ. ಸೊ ಅದಕ್ಕಾಗಿ ಸೊ ಇದನ್ನು ಏಯ್ಟಿ ತೌಸಂಡ್ ಅಂತೇಳಿ ಕನ್ಸಿಡರ್ ಮಾಡಿರಿ. ಆ್ಯಕ್ಚುಲಿ ಅದು ಪ್ರಾಬ್ಲಮ ಸ್ವಲ್ಪ ಮಿಸ್ಟೇಕ್ ಇದೆ. ಸೊ ಅದಕ್ಕಾಗಿ ಏಯ್ಟಿ ತೌಸಂಡ್ ಕನ್ಸಿಡರ್ ಮಾಡಿರಿ. ಅವ್ರು ಏನು ಮಾಡಿದ್ದಾರೆ, ಬ್ಯಾಂಕ್ ಬ್ಯಾಲೆನ್ಸ ತೆಗೆದುಕೊಳ್ತಾರೆ ಒಬ್ಬರು, ಬಟ್ ಆ್ಯಕ್ಚುಲಿ ಅದ ಬ್ಯಾಂಕ್ ಬ್ಯಾಲೆನ್ಸ ತೆಗೆದುಕೊಳ್ಬಾರ್ದು. ಓಕೆ, ಸೊ ನೀವು ಇದೇ ಥರ ಬೇರೆ ಪ್ರಾಬ್ಲಮ್ಮು ಸಾಲ್ವ್ ಮಾಡಿ ನೋಡಿರಿ, ಅವಾಗೂ ಗೊತ್ತಾಗುತ್ತೆ. ಸೊ ಇಲ್ಲಿ ಏನು ಮಾಡಿರಿ, ಏಯ್ಟಿ ತೌಸಂಡ್ ಬದಲಿ ಇಲ್ಲಿ ನಾವು ಎಷ್ಟು ಮೆನ್ಷನ್ ಮಾಡಬೇಕು, ಫಿಫ್ಟಿ ತೌಸಂಡ್ ಮೆನ್ಷನ್ ಮಾಡಬೇಕು. ಯಾಕೆ ಫಿಫ್ಟಿ ತೌಸಂಡ್ ಮೆನ್ಷನ್ ಮಾಡಬೇಕಂದ್ರೆ ಇಲ್ಲಿ ಫಂಡ್ ಎಷ್ಟು ಸಫಿಷಿಯೆಂಟ್ ಆಗುತ್ತೆ ನೋಡಿರಿ. ಇಲ್ಲಿ ಒನ್ ಲ್ಯಾಕ್ ಕೊಟ್ಟು ರೀ, ನೆಕ್ಸ್ಟ್ ಇಲ್ಲಿ ಫಿಫ್ಟಿ ತೌಸಂಡ್ ಕೊಟ್ಟು ಪಿ ಆ್ಯಂಡ್ ಎಲ್ದಿಂದ ಇದು ಎಷ್ಟಾಯಿತು, ಒನ್ ಲ್ಯಾಕ್ ಫಿಫ್ಟಿ ಆಯ್ತು. ಇನ್ನು ನಮಗೆ ಎಷ್ಟು ಬೇಕಾಗಿದೆ, ಫಿಫ್ಟಿ ತೌಸಂಡ್ ಬೇಕಾಗಿದಲ್ಲ. ಅಂದ್ರೆ ಇದು ಮ್ಯಾಚ್ ಆಯ್ತಲ್ಲ ಈಗ ಟೂ ಲ್ಯಾಕ ಫಿಫ್ಟಿ ತೌಸಂಡ್. ಅಂದರೆ ಇಲ್ಲಿ ಫಿಫ್ಟಿ ತೌಸಂಡ್, ಇದು ಫಿಫ್ಟಿ ತೌಸಂಡ್, ಇದು ಒನ್ ಲ್ಯಾಕ, ಟೂ ಲ್ಯಾಕ್ ನಾವು ಕೊಡ್ಬೋದು. ಬಟ್ ಪ್ರಾಬ್ಲಮ್ದಲ್ಲಿ ನಿಮಗೆ ಏಯ್ಟ್ ತೌಸಂಡ್ ಕೊಟ್ಟಿದ್ದಾರೆ. ಏಯ್ಟ್ ತೌಸಂಡ್ ಕೊಟ್ರೂ ಪರವಾಗಿಲ್ಲ, ಬಟ್ ಆ್ಯಕ್ಚುಲಿ ಏಯ್ಟ್ ತೌಸಂಡ್ ಕೊಟ್ರೆ ಅಂದರೆ ಈ ಕಡೆ ನೀವು ಮೂವ್ ಆನ್ ಆಗಬೇಕು. ಬಟ್ ಅವರ ಫ್ರೆಶ್ ಇಶ್ಯೂ ಹೇಳಿರಬಾರ್ದು ಪ್ರಾಬ್ಲಮ್ದಲ್ಲಿ. ನೆಕ್ಸ್ಟ್ ನೀವಾಗೆ ಇಶ್ಯೂ ಮಾಡಿ ಮಾಡಿರೋ ನಡೆಯುತ್ತೆ ಫ್ರೆಶ್ ಇಶ್ಯೂ ಅಂತೇಳಿ. ಬಟ್ ಅವರಾಗಿ ಇಲ್ಲಿ ಪ್ರಾಬ್ಲಮ್ದಲ್ಲಿ ಫ್ರೆಶ್ ಇಶ್ಯೂ ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕಾಗಿ ನೀವು ಇದನ್ನ ಏಯ್ಟಿ ತೌಸಂಡ್ ಅಂತೇಳಿ ಕನ್ಸಿಡರ್ ಮಾಡಿರಿ, ಇಷ್ಟು ತೆಗೆದುಕೊಳ್ರಿ. ಇಲ್ಲಿ ಫಿಫ್ಟಿ ತೌಸಂಡ್, ಇದು ಫಿಫ್ಟಿ ತೌಸಂಡ್. ಓಕೆ, ನೆಕ್ಸ್ಟ್ ಈಗ ಸೆಕ್ಯೂರಿಟಿ ಪ್ರೀಮಿಯಮ್ ಪ್ರೀಮಿಯಮ್ ಏನಿದೆ ಅಲ್ಲ, ಇದು ಸೆಕ್ಯೂರಿಟಿ ಪ್ರೀಮಿಯಮ ಇದು ಪ್ರೀಮಿಯಮ್ದಿಂದ ಕೊಡ್ಬೋದು ನಾವು. ಈ ಟ್ವೆಂಟಿ ತೌಸಂಡ್ ಏನಿದೆ ಅಲ್ಲ, ಇದು ಪ್ರೀಮಿಯಮ್ದಿಂದ ಆಯಿತು. ಸೊ ಈ ಥರ ಫಾಲೋ ಅಪ್ ಮಾಡಬೇಕು. ಸೊ ಇವಾಗ ನೋಡಿರಿ ಜರ್ನಲ್ ಎಂಟ್ರಿ ಇದಾವೆ. ಸೊ ಜರ್ನಲ್ ಎಂಟ್ರಿ ಹೆಂಗೆ ಸಾಲ್ವ್ ಮಾಡ್ಬೇಕಂದ್ರೆ ಜಸ್ಟ್ ಏನಿಲ್ಲ, ಈಗ ಏನು ನೀವು ಚಾರ್ಟ್ ಈಗ ಏನು ನೋಡಿದ್ರಲ್ಲ, ಈ ಚಾರ್ಟ್ ಜಸ್ಟ್ ನೋಡ್ಕೋತ ಹೋದರೆ ಮುಗೀತು. ಸೊ ಈಗ ನೋಡಿರಿ, ಫಸ್ಟ್ ಚಾರ್ಟ್ದಲ್ಲಿ ಏನಿದೆ, ಕ್ಯಾಪಿಟಲ್. ಸೊ ನಿಮಗೆ ಚಾರ್ಟು ಚಾರ್ಟು ನೋಡಿರಿ, ಒನ್ಸ್ ಅಗೇನ ಪ್ರಾಬ್ಲಮ್ ಕೂಡ ನೋಡಿರಿ. ಇಲ್ಲಿ ರಿಡಮ್ಷನ್ ಮಾಡುವಂಥ ಕ್ಯಾಪಿಟಲ್ ಎಷ್ಟಿದೆ? ಟೂ ಲ್ಯಾಕ್ ರುಪೀಸ್ ಇದೆ. ಮತ್ತು ಪ್ರೀಮಿಯಮ್ ಎಷ್ಟಿದೆ? ಟೆನ್ ಪರ್ಸೆಂಟ್ ಇದೆ ಅಲ್ಲ. ಸೊ ಅದಕ್ಕಾಗಿ ಎರಡು ಆ್ಯಡ್ ಮಾಡಿರಿ ಎಷ್ಟಾಗುತ್ತೆ ಅದ? ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಯ್ತಲ್ಲ. ಇಲ್ಲಿ ಟೂ ಲ್ಯಾಕ ಇದೆ ಟ್ವೆಂಟಿ ತೌಸಂಡ್, ಎರಡು ಇಷ್ಟು ಕೊಡಬೇಕಿಲ್ಲ ರೀ. ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಅಂದ್ರೆ ಜರ್ನಲ್ ಎಂಟ್ರಿ ಇಲ್ಲಿಂದ ಸ್ಟಾರ್ಟ್ ಮಾಡಿರಿ. ಫಸ್ಟ್ ಏನು ತೊಗೋಬೇಕು? ಫಸ್ಟ್ ಇಲ್ಲಿ ನೋಡಿರಿ, ಫಸ್ಟ್ ಜರ್ನಲ್ ಎಂಟ್ರೀಸ್ ಫಾರ್ಮ್ಯಾಟ್ ಹಾಕ್ರಿ. ನಂತರ ಇಲ್ಲಿ ಸೊಲ್ಯೂಷನ್ ಅಂತ ಹಾಕ್ಬೇಕು ನೀವು. ಒಂದು ಸೆಕೆಂಡ, ಇಲ್ಲಿ ನೀವೇನು ಮಾಡಿರಿ, ಪ್ರಾಬ್ಲಮ್ಗೆ ಫಸ್ಟ ಸೊಲ್ಯೂಷನ್ ಅಥವಾ ಆನ್ಸರ್ ಅಂತ ಹಾಕಿ ಜರ್ನಲ್ ಎಂಟ್ರೀಸ್ ಅಂತ ಹಾಕ್ರಿ. Next date, particulars, L F, debit, credit. So ಈ ಥರ ಮೆನ್ಷನ್ ಮಾಡಿ ಡೇಟ್ದಲ್ಲಿ ಡೇಟ್ ಕೊಟ್ಟಿಲ್ಲ, ಸೊ ಅದಕ್ಕಾಗಿ ಫಸ್ಟ್ ಅಂತ ಕೊಡ್ರಿ. ಸೊ ಫಸ್ಟ್ ಜರ್ನಲ್ ಎಂಟ್ರಿ ನೋಡಿರಿ, redeemable first journal entry, redeemable preference share capital account debit. So ಇಲ್ಲಿ ಏನೇನು ಇದನ್ನು ಮಾಡಂದಿದ್ದಾರೆ ನೋಡ್ರಿ ನಿಮ್ಗೆ ಪ್ರಾಬ್ಲಮ್ದಲ್ಲಿ. ಕ್ಯಾಪಿಟಲ್ ರಿಡೀಮ್ ಮಾಡಂದಾರೆ, ನೆಕ್ಸ್ಟ್ ಪ್ರೀಮಿಯಮ್ ಕೂಡ ರಿಡೀಮ್ ಮಾಡ್ಬೇಕು ನೀವು. Redeemable preference share capital account debit, premium on redemption account, redemption account debit, premium ತೊಗೋಬೇಕ್ರಿ. So ಈಗ ಏನೇನು ರಿಡೀಮ್ ಮಾಡಿ ಕೊಡ್ಬೇಕು ಅವ್ರಿಗೆ? ಟೂ ಲ್ಯಾಕ ಕ್ಯಾಪಿಟಲ್ ರಿಡೀಮ್ ಮಾಡಿಕೊಡ್ರಿ, ಪ್ರೀಮಿಯಮ್ ಎಷ್ಟಿದೆ ಟ್ವೆಂಟಿ ತೌಸಂಡ್ ರಿಡೀಮ್ ಮಾಡಿಕೊಡ್ಬೇಕು. ಇವನ್ ಎರಡು ಡೆಬಿಟ್ ಬ್ಯಾಲೆನ್ಸ್ ತೆಗೆದುಕೊಳ್ರಿ. ನಂತರ ಏನು ಮಾಡಿರಿ, to redeemable preference share holders account ಅಂತೇಳಿ ಮೆನ್ಷನ್ ಮಾಡ್ಬೇಕು. ಇವನ್ ಎರಡು ಆ್ಯಡ್ ಮಾಡಿರಿ ಎಷ್ಟು ಮಾಡಬೇಕು? ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಈ ಸೈಡ್ ಮೆನ್ಷನ್ ಮಾಡಬೇಕು. ಸೊ ಇದಕ್ಕೆ ನರೇಷನ್ ಏನು ಬರಿಬೇಕಂದ್ರೆ ಬೀಯಿಂಗ್ ಅಂತ ಬರೀರಿ. ಸೊ ಇಲ್ಲಿ ನಾನು ಬರೆದಿಲ್ಲ, ಬಟ್ ನೀವು ಬೀಯಿಂಗ್ ಅಂತ ಬರಿಬೇಕು. ರಿಡೀಮೇಬಲ್ ಪ್ರಿಫರೆನ್ಸ್ ಶೇರ್ಸ್ ಡ್ಯೂ ಅಂತ ಹಾಕಬೇಕು. ಅಂದ್ರೆ ಇನ್ನು ನಾವು ಪ್ರಿಫರೆನ್ಸ್ ಶೇರ್ಸ ಇಷ್ಟ ರಿಡೀಮ್ ಮಾಡಿ ಕೊಡೋದೈತಿ ಅಂದಂಗೆ. ಸೊ ಇದು ಆಯ್ತಲ್ಲ. ಸೊ ಇದು ಜರ್ನಲ್ ಎಂಟ್ರಿ, ಇದು ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬೇಕು ನೀವು. ನೆಕ್ಸ್ಟ್ ನೋಡ್ರಿ ಇನ್ನೇನು ಮಾಡಬೇಕು, ಇಲ್ಲಿ ಈ ಈ ಸೈಡ್ ನೋಡ್ರಿ ಫ್ರೆಶ್ ಇಶ್ಯೂ ಮಾಡಿದಾರಲ್ಲ, fresh issue. So fresh issue ಮಾಡಿದ್ರೆ ಏನು ಬರುತ್ತೆ? ಬ್ಯಾಂಕ್ ಅಕೌಂಟ್ ಡೆಬಿಟ್ ಬರುತ್ತೆ to equity share capital account. So ಯಾವಾಗ ಹೇಳ್ರಿ ಇದು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ, ಇಲ್ಲಿ ಇಕ್ವಿಟಿ ಶೇರ್ ಕ್ಯಾಪಿಟಲ್ ಇಶ್ಯೂ ಮಾಡಿದಾರೆ ನೋಡ್ರಿ. ನೆಕ್ಸ್ಟ್ ಪ್ಲಸ್ ಏನು ಮಾಡಿದಾರೆ, ಪ್ರೀಮಿಯಮ್ ಕೂಡ ಮಾಡಿದಾರಲ್ಲ. ಸೊ ಇಲ್ಲಿ ಇಲ್ಲಿ ಹೆಂಗೆ ಇಶ್ಯೂ ಮಾಡಿದಾರೆ ನೋಡ್ರಿ, issued five thousand equity shares twenty each, premium four per share ಅಂತ ಹೇಳ್ತಾರಲ್ಲ. ಪ್ರೀಮಿಯಮು ಕೂ ಆ್ಯಡ್ ಮಾಡಿ ಇಶ್ಯೂ ಮಾಡಿದ್ರೆ ಏನು ಮಾಡ್ಬೇಕು ನೀವು? Bank account debit to equity share capital account debit to share premium account ಅಂತ ಹಾಕಬೇಕು, ಮೆನ್ಷನ್ ಮಾಡಬೇಕು. ಸೊ ಇವಾಗ ಬ್ಯಾಂಕ್ ಅಕೌಂಟ್ ಬಿಡ್ರಿ, ಇದನ್ನ ಎಷ್ಟು ಅನ್ನೋದು ನೀವು ಇನ್ನೂ ಫೈಂಡ್ ಔಟ್ ಮಾಡಕ್ರಿ. ಸೊ ಇವಾಗ ಏನು ಮಾಡಿರಿ, ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್, ಎಷ್ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಇದೆ ನೋಡ್ರಿ. ಇಲ್ಲಿ ಕ್ಯಾಪಿಟಲ್ ಎಷ್ಟು ಇಶ್ಯೂ ಮಾಡಿದಾರೆ ಅವ್ರ, ಒನ್ ಲ್ಯಾಕ್ ಮಾಡಿದಾರಲ್ಲ, five thousand equity shares into twenty rupees ಹಂಗಂದ್ರೆ ಒನ್ ಲ್ಯಾಕ್. ಸೊ ಇದು ಒನ್ ಲ್ಯಾಕ್ ಏನಿದೆಯಲ್ಲ, ಸೊ ಇದನ್ನ ಒನ್ ಲ್ಯಾಕ್ ಇಲ್ಲಿ ಈ ಸೈಡ್ ಮೆನ್ಷನ್ ಮಾಡಿರಿ. Next to share premium, premium ಎಷ್ಟು ರುಪೀಸ್ ಮಾಡಿದ್ದಾರೆ ಇಲ್ಲಿ ಮಾಡಿದಾರೆ ನೋಡ್ರಿ. Security premium premium four rupees ಹಂಗೆ ಮಾಡಿದಾರಲ್ಲ, ಅಂದರೆ ಎಷ್ಟು ಬಂದು ಬರುತ್ತೆ ಅಮೌಂಟ? ಟ್ವೆಂಟಿ ತೌಸಂಡ್ ಬರುತ್ತೆ.
Twenty thousand mention ಮಾಡಿರಿ. ಸೊ ಇವನ್ನ ಎರಡು ಆ್ಯಡ್ ಮಾಡಿರಿ, ಎಷ್ಟು ಬರುತ್ತೆ? ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್. ಅಂದ್ರೆ ಅದು ಬ್ಯಾಂಕ್ ಅಕೌಂಟಿಗೆ ಡೆಬಿಟ್ ಆಗಬೇಕು, one lakh twenty thousand. Being ಏನು ಬರಿತೀರಿ? Narration being shares are issued ಅಂತ ಬರಿಬೇಕು. ಅಂದ್ರೆ ನ್ಯೂ ಇಶ್ಯೂ ಆಫ್ ಶೇರ್ಸ್ ಅಂತ ಹೇಳಿ ಹೇಳ್ಬೋದು. ಓಕೆ, ಸೊ ಇದು ಗೊತ್ತಾತಲ್ಲ. ಸೊ ನಾನು ನಿಮಗೆ ಯಾಕೆ ಚಾರ್ಟ್ ಹಾಕಿನಿ ಅಂದರೆ, ಸೊ ಫಸ್ಟ್ ನೀವು ಇಲ್ಲಿಂದನೇ ಕಂಟಿನ್ಯೂ ಮಾಡಬೇಕು. ಫಸ್ಟ್ ಇಲ್ಲಿಂದ ಕಂಟಿನ್ಯೂ ಮಾಡಿರಿ, ಕ್ಯಾಪಿಟಲ್ ರಿಡಮ್ಷನ್ ಮಾಡಬೇಕು, ಆನಂತರ ಫ್ರೆಶ್ ಇಶ್ಯೂ ಮಾಡಬೇಕು. ಫ್ರೆಶ್ ಇಶ್ಯೂದಾಗ ಏನೇನು ಮಾಡಿದ್ದೇವೆ? ಕ್ಯಾಪಿಟಲ್ ಮಾಡಿದ್ದೇವೆ, ಪ್ಲಸ್ ಪ್ರೀಮಿಯಮ್ ಮಾಡಿದ್ದೇವೆ. ಇನ್ನು ಯಾವುದು ಉಳಿತು? ಈ ಇದು ಅಮೌಂಟ್ ಉಳಿತಲ್ಲ, ಇನ್ನು ಯಾವುದು? ಡಿವೈಸೇಬಲ್ ಪ್ರಾಫಿಟ್ದು. ಸೊ ಇವಾಗ ಏನು ಮಾಡ್ಬೇಕಂದ್ರೆ ನೀವು ಇಲ್ಲಿ ಇನ್ನೊಂದು ನೋಡ್ರಿ. ಸೊ ಇಷ್ಟಾಯಿತು. ಸೊ ಈಗ ನಾವು ಕ್ಯಾಪಿಟಲ್ ರಿಡಮ್ಷನ್ ಮಾಡಿದ್ದೇವೆ, ಡ್ಯೂ ಅಂತ ಕೊಟ್ಟಿದ್ದೇವೆ, ನೆಕ್ಸ್ಟ್ ಫ್ರೆಶ್ ಇಶ್ಯೂ ಮಾಡಿದ್ದೇವೆ. ನೆಕ್ಸ್ಟ್ ಇನ್ನೊಂದು ನೋಡ್ರಿ, ಇಲ್ಲಿ ಪ್ರೀಮಿಯಮ್ ಇರೋದ್ರಿಂದ ಒಂದು ಎಂಟ್ರಿ ಎಕ್ಸ್ಟ್ರಾ ಬರುತ್ತೆ. ಶೇರ್ ಪ್ರೀಮಿಯಮ್ ಅಕೌಂಟ ಡೆಬಿಟ್ ಅಂತ ತೆಗೆದುಕೊಳ್ಬೇಕು, ಟು ಪ್ರೀಮಿಯಮ್ ಆನ್ ರಿಡಮ್ಷನ್ ಅಂತ ಮಾಡಬೇಕು. ಸೊ ಅಂದರೆ ಈಗ ಪ್ರೀಮಿಯಮ್ ಕೊಟ್ಟಿದ್ದಾರಲ್ಲ ನೀವು. ಸೊ ಈಗ ಯಾವ್ಯಾವ ಎಂಟ್ರಿ ಕ್ಲೋಸ್ ಆದವು ನೋಡ್ರಿ. ಇಲ್ಲಿ ಕ್ಯಾಪಿಟಲ್ ಕೊಟ್ಟು ರೀ, ಪ್ರೀಮಿಯಮ್ ಕೊಟ್ಟು ಒಂದು ಜರ್ನಲ್ ಎಂಟ್ರಿ, ಇಲ್ಲಿ ಫ್ರೆಶ್ ಇಶ್ಯೂ ಮಾಡಿದ್ದು ಇದು ಸೆಕೆಂಡ್ ಜರ್ನಲ್ ಎಂಟ್ರಿ. ಇವಾಗ ಇದನ್ನು ತೆಗೆದುಕೊಳ್ಬೇಕು. ಸೊ ಇದನ್ನು ಹೆಂಗೆ ತೆಗೆದುಕೊಳ್ತಾರೆ ಅಂದ್ರೆ share premium account debit twenty thousand ಇಟ್ಕೋರಿ. Next to premium on redemption account twenty thousand. So ಈ ಟ್ವೆಂಟಿ ತೌಸಂಡ್ ಯಾವುದಂದರೆ, ಸೊ ಇಲ್ಲಿ ನಾವು ಏನು ರಿಡೀಮ್ ಮಾಡಿಕೊಟ್ಟು ಪ್ರೀಮಿಯಮ್ ರಿಡೀಮ್ ಮಾಡಿದ್ವಲ್ಲ, ಸೊ ಇದನ್ನ ಟ್ವೆಂಟಿ ತೌಸಂಡ್ ತೆಗೆದುಕೊಳ್ಬೇಕು. ಏನಿಲ್ಲ, ಸಿಂಪಲ್ ಇದೆ. ಸೊ ಇದಕ್ಕೆ ನರೇಷನ್ ಏನು ಕೊಡ್ರಿ? ಬೀಯಿಂಗ್ ಪ್ರೀಮಿಯಮ್ ಪೇಬಲ್ ಅಂತ ಕೊಡಬೇಕು. ಪ್ರೀಮಿಯಮ್ ಏನು ಮಾಡಿದ್ವು ನಾವು? ಪೇಬಲ್ ಮಾಡಿದ್ವು. ಸೊ ಇನ್ನೇನಿಲ್ಲ, ಇನ್ನು ಫೋರ್ತ್ ಎಂಟ್ರಿ ನೋಡ್ರಿ. ಫೋರ್ತ್ ಎಂಟ್ರಿ ನೋಡಬೇಕಾದ್ರೆ ಜಸ್ಟ್ ಅಬ್ಸರ್ವ್ ಮಾಡಿರಿ, ಇಲ್ಲಿ ಇಲ್ಲಿ ಡಿವೈಸಬಲ್ ಪ್ರಾಫಿಟ್ ಅದ ಫೋರ್ತ್ ಎಂಟ್ರಿ ಬರುತ್ತೆ. ಸೊ ಇಲ್ಲಿ P and L account fifty thousand ಕೊಟ್ಟು, ಜನರಲ್ ರಿಸರ್ವ್ ಫಿಫ್ಟಿ ತೌಸಂಡ್ ಕೊಟ್ಟು. ಸೊ ಏನು ಮಾಡ್ಬೇಕು ನೀವು? P and L account debit fifty thousand ಇಟ್ಕೋರಿ, general reserve fifty thousand ಕೊಟ್ಟು ಯಾರಿಗೆ ಕೊಟ್ಟು ರೀ? ಟು ಕ್ಯಾಪಿಟಲ್ ರಿಡಮ್ಷನ್ ರಿಸರ್ವ್ ಅಕೌಂಟಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೇವೆ. ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೇವೆ, ಕ್ಯಾಪಿಟಲ್ ರಿಡಮ್ಷನ್ ರಿಸರ್ವ್ ಅಕೌಂಟ್ ಅಂತೇಳಿ ಈ ಅಕೌಂಟಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೇವೆ. ಅಷ್ಟು one lakh rupees being amount transfer to share holders ಅಂತೇಳಿ ಮಾಡ್ಬೋದು ನೀವು. ಸೊ ಈ ಥರ ಇದನ್ನು ಎಂಟ್ರಿ ಪಾಸ್ ಮಾಡ್ಬೋದು. ನೆಕ್ಸ್ಟ್ ಆಯ್ತಲ್ಲ, ಮತ್ತಿನ್ನೇನು ಉಳಿತು ಇದರಲ್ಲಿ ಒನ್ಸ್ ಅಗೇನ್ ನೋಡೋಣ. ಸೊ ಈಗ ಆಯ್ತಲ್ಲ. ಸೊ ಇಲ್ಲಿ ತನಕ ಯಾವುದೇ ಎಂಟ್ರಿ ಇಲ್ಲ ಡಿವೈಸಬಲ್ ಪ್ರಾಫಿಟದಲ್ಲಿ ಈ ಪ್ರಾಬ್ಲಮ್ದಲ್ಲಿ. ಸೊ ಫಸ್ಟಿಗೆ ಇದು ಜರ್ನಲ್ ಎಂಟ್ರಿ ಆಯಿತು, ಇದು ಜರ್ನಲ್ ಎಂಟ್ರಿ ಆಯಿತು, ಫ್ರೆಶ್ ಇಶ್ಯೂವ ಪ್ರೀಮಿಯಮ್ದು ಮುಗೀತು, ಡಿವೈಸಬಲ್ ಪ್ರಾಫಿಟ್ದು ಮುಗೀತು. ಲಾಸ್ಟ್ ಒಂದು ಎಂಟ್ರಿ ಇರುತ್ತೆ, ಅಬ್ಸರ್ವ್ ಮಾಡಿರಿ. ಲಾಸ್ಟ್ ಎಂಟ್ರಿ ಏನಿರುತ್ತೆ, ಈ ಎಂಟ್ರಿ ರಿವರ್ಸ್ ಇರುತ್ತೆ, ಇಲ್ಲಿ ಏನು ಬರೋದಿರಲ್ಲ. ಸೊ ಇದರದ ಸೊ ಇಲ್ಲಿ redeemable preference share holders account debit ಎಷ್ಟು ಕೊಡಬೇಕಾಗಿದೆ ಅವರಿಗೆ, ಇಲ್ಲಿ ಡ್ಯೂ ಅಂತ ಬರೆದ್ರಿ ನೋಡ್ರಿ. ರಿಡಿಮೇಬಲ್ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಎಷ್ಟು ಡ್ಯೂ ಇದೆ, ಟೂ ಲ್ಯಾಕ್ ಟ್ವೆಂಟಿ ತೌಸಂಡ್ ಇದೆಯಲ್ಲ. Redeemable preference share holders account debit two lakh twenty thousand to bank account two lakh twenty thousand being redemption of preference shares. Final ಆಗಿ ಅವ್ರಿಗೆ ಪ್ರಿ ಪ್ರಿಫರೆನ್ಸ್ ಶೇರ್ಸ ರಿಡೀಮ್ ಮಾಡಿ ಕೊಟ್ಟಿದ್ದೀವಿ. ಸೊ ಈ ಥರ ನೀವು ಎಂಟ್ರೀಸ್ಗಳು ಪಾಸ್ ಮಾಡಬೇಕು. ಸೊ ಒನ್ಸ್ ಅಗೇನ್ ನೀವು ಸ್ಟಾರ್ಟಿಂಗ್ ಈ ಕ್ಲಾಸ್ ನೋಡೋದ್ರಿಂದ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು, ಬಟ್ ಏನು ಕನ್ಫ್ಯೂಷನ್ ಇಲ್ಲ. ಡೈರೆಕ್ಟಾಗಿ ನೀವು ಪ್ರಾಬ್ಲಮ್ ನೋಡಿರಿ, ಫಸ್ಟ್ ಪ್ರಾಬ್ಲಮ್ ಅಬ್ಸರ್ವ್ ಮಾಡಿರಿ. ಸ್ವಲ್ಪ ಇದು ಪ್ರಾಬ್ಲಮ್ ಆ್ಯಕ್ಚುಲಿ ರಾಂಗ್ ಇದೆ, ಏಯ್ಟಿ ತೌಸಂಡ್ ಆಗಬೇಕಾಗಿತ್ತದ. ಸೊ ನೀವು ಇದೇ ಮೆಥಡ್ ಫಾಲೋ ಅಪ್ ಮಾಡಿರಿ. ಇಲ್ಲಿ ಏನು ನಾನು ನಿಮ್ಗೆ ಡಿಟೇಲಾಗಿ ಚಾರ್ಟ್ ಏನು ಹಾಕಿದ್ದೇನಲ್ಲ, ಸೊ ಈ ಚಾರ್ಟ್ ಭಾಳ ನಿಮಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಚಾರ್ಟ್ ಇದೆ. ಸೊ ಇಲ್ಲಿ ಕ್ಯಾಪಿಟಲ್ ಆಗಿರ್ಬೋದು, ನೆಕ್ಸ್ಟ್ ಸೊ ಅವ್ರಿಗೆ ಏನು ಕೊಡೋದೈತೆ ಅಷ್ಟೇ ನೋಡ್ಬೇಕು ನಾವು. ಕ್ಯಾಪಿಟಲ್ ಕೊಡೋದೈತನ ಇಷ್ಟು ಇದು ಒಂದು ಪಾರ್ಟ್ಸ್ ಬರುತ್ತೆ, ಅಂದ್ರೆ ಇಲ್ಲಿ ಎರಡೇ ಪಾರ್ಟ್ಸ್, ಒಂದು ಫ್ರೆಶ್ ಇಶ್ಯೂ, ಒಂದು ಡಿವೈಸಬಲ್ ಪ್ರಾಫಿಟ್. ಪ್ರೀಮಿಯಮ್ ಕೊಡೋದಾರ security premium, divisible profit. Okay, ಇಷ್ಟೇ ನೀವು ನೋಡಬೇಕು. ಸೊ ಇನ್ ಒನ್ಸ್ ಅಗೇನ ಸೊ ಈ ಥರ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಇನ್ನೇನು ನಿಮ್ಗೆ ಚಾರ್ಟ್ ಹೇಳ್ತೇನೆ ನೋಡ್ರಿ ಒನ್ಸ್ ಅಗೇನ. ಸೊ ಇದು ಈ ಥರ ಪಾರ್ಟ್ಸ್ ಮಾಡ್ಬೇಕು ಇವನ್ನ. ಸೊ ಏನು ಮಾಡಿರಿ, ಒಂದು ಫಸ್ಟ ಸ್ಟಾರ್ಟಿಂಗ್ ಒಂದು ಎರಡು ಪಾರ್ಟ್ಸ್ ಮಾಡ್ಬೇಕು ಹಿಂಗೆ. ಸೊ ನೆಕ್ಸ್ಟ್ ಈ ಥರ ಮಾಡಿರಿ. ಇಲ್ಲಿ ಫ್ರೆಶ್ ಇಶ್ಯೂ ತೊಗೋಬೇಕ್ರಿ, ಇಲ್ಲಿ ಕ್ಯಾಪಿಟಲ ಪ್ಲಸ ಪ್ರೀಮಿಯಮ್ ತೊಗೋಬೇಕು, ಇಲ್ಲಿ ಡಿವೈಸೇಬಲ್ ಪ್ರಾಫಿಟ್ ತೊಗೋಬೇಕು, ಇಲ್ಲಿ ಸೆಕ್ಯೂರಿಟಿ ಪ್ರೀಮಿಯಮ, ಈ ಸೈಡ್ ಏನು divisible profit. So fresh issue ಮಾಡಿರಿ, ಈ ಸೈಡ್ ತೊಗೋರಿ, divisible profit, general reserve, so ಅವನ್ನೆಲ್ಲ ನಿಮ್ಗೆ ಈ ಈ ಸೈಡ್ ಬರುತ್ತೆ ಅವ. ಸೆಕ್ಯೂರಿಟಿ ಪ್ರೀಮಿಯಮ್ ಈ ಸೈಡ, ಡಿವೈಸಬಲ್ ಪ್ರಾಫಿಟ್ ಈ ಸೈಡ್. ಸೊ ಓವರಾಲ್ ನೀವು ಇದು ಒಂದು ಕ್ಲಾಸ್ ಏನು ಮಾಡಿರಿ, ವಿಡಿಯೋವನ್ನು ಎಲ್ಲೂ ಕ್ಲಾಸ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿರಿ. ಸೊ ನಿಮಗೆ ಅರ್ಥ ಆಗುತ್ತೆ. ಓಕೆ, ನಾ ಮತ್ತಿನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕೂಡ ಮತ್ತು ನೆಕ್ಸ್ಟ್ ಪ್ರಾಬ್ಲಮ್ಸ್ ಯಾವುದಾವಲ್ಲ ಇದ್ರ ಮೇ ಈ ಯೂನಿಟ್ ಮೇಲೆ ಇದ್ರೆ ಕೂಡ ಅದನ್ನ ನಾನು ನಿಮಗೆ ಹೇಳಿಕೊಡ್ತೇನೆ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಏನಿಲ್ಲ, ಸಿಂಪಲ್ ಇದೆ ನೋಡಿರಿ. ಇಲ್ಲಿ ಫಸ್ಟ್ ಏನು ಜರ್ನಲ್ ಎಂಟ್ರಿ ಬರೆದಿರ್ತಾರಲ್ಲ, ಸೊ ಲಾಸ್ಟ್ ರಿವರ್ಸಿಗೆ ಇದೆ ಜರ್ನಲ್ ಎಂಟ್ರಿ ಬರೀತೀರಿ. ನೆಕ್ಸ್ಟ್ ಇವನ್ ಸ್ವಲ್ಪ ಚೇ ಇದನ್ನು ಮಾಡಬೇಕು. ಫ್ರೆಶ್ ಇಶ್ಯೂ ಮಾಡ್ರೆ ಈ ಜರ್ನಲ್ ಎಂಟ್ರಿ, ಪ್ರೀಮಿಯಂ ಪೇಡ್ ಮಾಡ್ರೆ ಈ ಜರ್ನಲ್ ಎಂಟ್ರಿ, ಡಿವೈಸಬಲ್ ಪ್ರಾಫಿಟಿಂದ ಯಾವ ಥರ ಅಡ್ಜಸ್ಟ್ಮೆಂಟ್ ಮಾಡ್ತೀರ ಅನ್ನೋದು ಈ ಜರ್ನಲ್ ಎಂಟ್ರಿ. ಇಷ್ಟ ಫಾಲೋ ಅಪ್ ಮಾಡಿ ನೀವು ಸಾಕು, ಈಸಿಲಿ ನೀವು ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಕ್ಲಾಸ್ನಿಂದ ನಾವು ಮತ್ತೊಂದು ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ಸೊ ಇದು ಕೂಡ ಇಂಪಾರ್ಟೆಂಟ್ ನಿಮ್ಗೆ. ಇಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಯಾಕೆ ತೊಗೊಂಡಿಲ್ಲಪ್ಪ ಅಂದ್ರೆ ಸೊ ಇದೇ ರೀಸನ್. ಓಕೆ, ಇಷ್ಟು ಐಟಮ್ಸ್ ಇದ್ದರೆ ಮಾತ್ರ ನೀವು ತೆಗೆದುಕೊಳ್ರಿ, ಕಂಡೀಷನ್ಸ್ ಇವೆಲ್ಲ ಡಿವೈಸಬಲ್ ಪ್ರಾಫಿಟ್ದ. ಸೊ ಇಲ್ಲಿ ಈ ಥರ ಐಟಮ್ಸ್ ನಿಮ್ಮ ಪ್ರಾಬ್ಲಮ್ನಲ್ಲಿ ಕೊಟ್ರಂದ್ರೆ ಈ ಸೈಡ್ದು ಇವನ್ನ ನೀವು ತೆಗೆದುಕೊಳ್ಬಾರ್ದು.
Okay, ಇಲ್ಲಿ ನಾವು ರಿಡಮ್ಷನ್ ಮಾಡತ್ತಿರ್ತೀವಲ್ಲ, ಸೊ ಈಗ ಡಿವೈಸಬಲ್ ಪ್ರಾಫಿಟ್ದಾಗ, ಸೊ ಅವಾಗ ಇದ್ದಿದ್ದು ಐಟಮ್ಸ್ಗಳು ಅಷ್ಟೇ ತೆಗೆದುಕೊಳ್ಬೇಕು. ಅಂದರೆ ಯಾವ್ಯಾವ ಎಲಿಜಿಬಲ್ ಅದಾವಲ್ಲ ಐಟಮ್ಸ್ಗಳು ಅವನ್ನ ಅಷ್ಟೇ ತೆಗೆದುಕೊಳ್ಬೇಕು. ಓಕೆ, ಒನ್ಸ್ ಅಗೇನ್ ಇದನ್ನ ಇನ್ನೊಮ್ಮೆ ಏನು ಮಾಡಿರಿ, ಪ್ರಾಬ್ಲಮ್ಸ ರೀಡ್ ಮಾಡಿರಿ. ಒನ್ಸ್ ಅಗೇನ ನಿಮ್ಮ ಬುಕ್ದಲ್ಲಿ ಕೂಡ ಬರೀರಿ, ಒಂದು ಸಲ ನೋಡಿ ಸಾಲ್ವ್ ಮಾಡಿರಿ, ನಂತರ ಹಾಗೆ ಸಾಲ್ವ್ ಮಾಡಿರಿ. ಓಕೆ, ನೋಡಲ್ದೇ ಸಾಲ್ವ್ ಮಾಡಿರಿ, ಪ್ರಾಕ್ಟೀಸ್ ಮಾಡಿರಿ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಓಕೆ, ಇನ್ನೊಂದು ಯಾರು ಚಾನಲನ್ನು subscribe ಮಾಡಿಲ್ಲ ಅಂದ್ರೆ subscribe ಮಾಡಿರಿ, ಪ್ರೆಸ್ ಬೆಲ್ ಐಕಾನ್. ನಮ್ಮ ಮುಂದೆ ನೆಕ್ಸ್ಟ್ ಕ್ಲಾಸಲ್ಲಿ ಕೂಡ ಕಂಟಿನ್ಯೂ ಮಾಡ್ತೇನೆ ಬೇರೆ ಪ್ರಾಬ್ಲಮ್ಸನ್ನು. Okay, thank you all.